ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಗುರುಗಳ ಅನುಗ್ರಹ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದಲ್ಲಿ ರಾಯರು, ವಿಜೇಂದ್ರ ತೀರ್ಥರು, ಜಯತೀರ್ಥರ ಮೂರ್ತಿಗೆ ಮತ್ತೆ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನೈವೇದ್ಯ. ಆ ನೈವೇದ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನ್ ನೈವೇದ್ಯ ಅಂತ ಅದ್ಭುತವಾಗಿ ಕೇಳಿದ್ದೀರಾ. ಯಾಕೆಂದ್ರೆ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಭಗವಂತನಿಗೆ ಪ್ರೀತಿ, ಭಕ್ಷ ಭೋಜ್ಯ ದಧು ಮಧು ಅಂತೆಲ್ಲ ಕೇಳ್ತಾರೆ. ಈ ಭಕ್ಷ್ಯಗಳಲ್ಲಿ ಬಹಳ ಪ್ರೀತಿ ಅಂತೆ ವಾದಿರಾಜರು, ಶ್ರೀಪಾದರಾಜರು ನಲವತ್ತೆಂಟು ಅರವತ್ತು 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 ನಾಲ್ಕು ಪಕ್ಷಿಗಳನ್ನ ನೈವೇದ್ಯ ಮಾಡೋದಂತೆ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ವಿಶೇಷ. ಪ್ರತಿದಿನ ನೀವೆಲ್ಲರೂ ಪೂಜೆ ಮಾಡ್ತೀರಾ, ಪ್ರತಿ ಗುರುವಾರ ಪೂಜೆ ಮಾಡ್ತೀರಾ. ಆ ಗುರುವಾರ ಪೂಜೆ ಮಾಡ್ಬೇಕಾದ್ರೆ ದೇವರ ಒಂದು ರಾಘವೇಂದ್ರ ಸ್ವಾಮಿಗಳಿಗೆ ಅಲಂಕಾರವನ್ನು ಮಾಡ್ತೀರಾ. ಅಲಂಕಾರವನ್ನು ಮಾಡಿ ಗಂಧವನ್ನು ಲೇಪನೆಯನ್ನು ಮಾಡ್ತೀರಾ. ಫೋಟೋಕ್ಕಾಗ್ಬೋದು, ದೇವರ ಫೋಟೋಕ್ಕೆ ನೀವೆಲ್ಲ ಮಾಡ್ತೀರಾ. ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಗಂಧವನ್ನ ಹಣೆಯ ಮೇಲೆ ಗಂಧವನ್ನ ಹಚ್ಚಿ, ಆ ಗಂಧವನ್ನ ಹಚ್ಚಿ ಒಂದು ಕುಂಕುಮವನ್ನು ಹಚ್ಚಿ ನಿಮ್ಮ ಬೇರೆಯವರಾದಾಗ ಇಲ್ಲ ಬ್ರಾಹ್ಮಣರು ಇದ್ದಾಗ ಅಕ್ಷತೆಯನ್ನು ಮಾಡ್ತೀರಾ. ಆ ಅಕ್ಷತೆ ಮತ್ತೆ ಅಂಗಾರವನ್ನು ಹಚ್ಚಿ ಫೋಟೋಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಹೂವಿನ ಅಲಂಕಾರವನ್ನು ಮಾಡಿ ಎಲ್ಲವೂ ಹಾಕಿದ ಮೇಲೆ ಒಂದು ದಳ ತುಳಸಿಯನ್ನು ಇಡಿ. ಆ ತುಳಸಿಯನ್ನು ಇಟ್ಟಾಗ ತುಳಸಿಗಿಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನು ಅಲ್ವಾ. ಅದರಿಂದ ಆ ತುಳಸಿಯನ್ನ ಇಟ್ಟು ಪೂಜೆಯನ್ನು ಮಾಡಿ. ಆ ತುಳಸಿ ಇಲ್ಲದಿದ್ದರೆ ತುಳಸಿಯನ್ನೇ ಸಾಕು, ಆ ತುಳಸಿ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ. ಅದಕ್ಕೋಸ್ಕರವಾಗಿ ಈ ಪೂಜೆಯನ್ನು ಮಾಡಿದಾಗ ಬಹಳ ಅದ್ಭುತವಾಗಿ ಫೋಟೋವನ್ನು ಪೂಜೆಯನ್ನು ಮಾಡಿ ಒಳ್ಳೇದಾಗುತ್ತೆ. ಮತ್ತೆ ಬ್ರಾಹ್ಮಣರ ಮನೆಯಲ್ಲಿ, ಬೇರೆ ಯಾರೋ ಒಂದು ಮನೆಯಲ್ಲಿ ನೀವು ಒಂದು ವಿಗ್ರಹವನ್ನು ಇಟ್ಕೊಂಡಿರ್ತೀರಾ. ಆ ವಿಗ್ರಹಕ್ಕೆ ನೀರನ್ನು ಹಾಕಿ ತೊಳೆದು, ನರಸಿಂಹದೇವರಾಗಿರ್ಬೋದು, ಆಂಜನೇಯ ಆಗಿರ್ಬೋದು, ಮುಖ್ಯ ಪ್ರಾಣ ದೇವರಾಗಿರ್ಬೋದು, ರಾಯರ ಚಿಕ್ಕದೊಂದು ವಿಗ್ರಹ ಇಟ್ಕೊಂಡಿರ್ತೀರ, ಅದೆಲ್ಲ ತೊಳೆದು ಆ ನೀರನ್ನ ಚೆಲ್ಲಿ ತಿರ್ಗಾ ಪುನಃ ಆ ನೀರನ್ನು ಹಾಕಿ ತೊಳೆದು ಆ ತೀರ್ಥವನ್ನು ಸ್ವೀಕಾರವನ್ನು ಮಾಡಿ, ನಿರ್ಮಾಲ್ಯ ತೀರ್ಥ ಅಂತ ಕರೀತಾರೆ ಅದನ್ನ, ಸ್ವೀಕಾರವನ್ನು ಮಾಡಿ. ತದನಂತರ ಹಾಲಿನ ಅಭಿಷೇಕ, ಏನು ಅಭಿಷೇಕ ಮಾಡ್ತಾರೆ, ಪಂಚಾಮೃತ ಅಭಿಷೇಕವನ್ನು ಮಾಡಿ. ಆ ಪಂಚಾಮೃತ ಅಭಿಷೇಕ ಎಲ್ಲ ಆದ್ಮೇಲೆ ನೀರಿಂದ ತೊಳೆದು ಶುದ್ಧವಾಗಿ ಮಾಡಿ, ಆ ವಿಗ್ರಹಕ್ಕೆ ಗಂಧ ಲೇಪನವನ್ನು ಮಾಡಿ, ಎಲ್ಲವನ್ನು ಮಾಡಿ, ರಾಯರಿಗೆ ಅಷ್ಟೋತ್ತರವನ್ನು ಮಾಡಿ, ರಾಯರ ಸ್ತೋತ್ರದಿಂದ ರಾಯರ ಅಷ್ಟೋತ್ತರವನ್ನು ಮಾಡಿ, ಆಗ ಜಾಸ್ತಿ ಪುಣ್ಯ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಪೂಜೆ ಎಲ್ಲ ಆದ ನಂತರ ದೇವರಿಗೆ ಸಮರ್ಪಣೆಯಾಗಿ ರಾಯರ ಮುಂದೆ ವಿಶೇಷವಾಗಿ ಹಣ್ಣುಗಳನ್ನಿಡಿ, ಬಾಳೆಹಣ್ಣು, ತೆಂಗಿನಕಾಯನ್ನಿಡಿ, ಇಟ್ಟು ನೈವೇದ್ಯವನ್ನು ಮಾಡಿ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳ ಅತಿ ಪ್ರೀತಿ ಏನಪ್ಪಾ ಅಂತಂದ್ರೆ ಕಲ್ಲು ಸಕ್ಕರೆ. ಆ ಕಲ್ಲು ಸಕ್ಕರೆಯನ್ನ ರಾಯರ ಮುಂದೆ ಇಟ್ಟು ಸ್ವೀಕಾರವನ್ನು ಎಲ್ಲ ಬಂದ ಭಕ್ತರಿಗೆಲ್ಲ ಒಂದು ಕೊಟ್ಟಾಗ ಆ ಭಗವಂತ ರಾಯರು ಅತಿ ಬಹಳ ವಿಶೇಷವಾಗಿ ಎಲ್ಲರನ್ನು ಕೊಂಡಾಡ್ತಾರಂತವ್ರು. ಅದಕ್ಕೋಸ್ಕರವಾಗಿ ಆ ಕಲ್ಲು ಸಕ್ಕರೆಯನ್ನ ಇಟ್ಟು ನೈವೇದ್ಯವನ್ನು ಮಾಡಿ, ಮನೆಯಲ್ಲಿ ಅಡಿಗೆ ಆಗಿದ್ದಾಗ ಆ ತೀರ್ಥವನ್ನು ಹಾಕಿ ಅಡಿಗೆಗೆ ಅನ್ನಕ್ಕೆ ಮತ್ತೆ ಸಾರು ಪಾಯಸ ಏನೇ ಮಾಡಿ ತಿಂಡಿಯನ್ನು ಮಾಡಿರ್ತಾರೆ, ಅದಕ್ಕೆ ಪ್ರಸಾದವನ್ನು ಮಾಡಿ. ಆ ಎಲ್ಲ ಆದ ನಂತರ ಆ ಕಲ್ಲು ಸಕ್ಕರೆಯ ಮತ್ತೆ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರಿಗೂ ಕೊಡಿ. ಆ ಕ್ಷೇತ್ರಾಭಿಮಾನ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ವಿಶೇಷವಾಗಿ, ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ನರಸಿಂಹದೇವರೇ ವಿಶೇಷ ಅನುಗ್ರಹ. ಆ ನರಸಿಂಹದೇವರು ನಿಮ್ಮ ಮನೆಯಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ನೀವು ಮಾಡಿರ್ತಕ್ಕಂಥ ನೈವೇದ್ಯವನ್ನು ಸ್ವೀಕಾರವನ್ನು ಮಾಡ್ತಾರಂತವ್ರು. ಅದಕ್ಕೋಸ್ಕರವಾಗಿ ಈ ನೈವೇದ್ಯವನ್ನು ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳೇ ಬಹಳ ವಿಶೇಷವಾಗಿ ನೈವೇದ್ಯ ಅಂದರೆ ಬೇರೆ ಎಲ್ಲಿ ಯಾರೇ ಮನೆಗೆ ಹೋದ್ರು ಕಲ್ಲು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿ ಆ ಕಲ್ಲು ಸಕ್ಕರೆ ಮಂತ್ರಾಕ್ಷಿಯನ್ನು ಕೊಡ್ತಾರೆ. ಈಗಲೂ ಅಷ್ಟೇನೆ, ಯಾವುದೇ ಮಠಕ್ಕೆ ಹೋದಾಗ, ಯಾವುದೇ ಸಂಸ್ಥಾನಗಳಿಗೆ ಹೋದಾಗ ಅವರು ಮಂತ್ರಾಕ್ಷತೆಯನ್ನು ಕೊಟ್ಟು ಕಲ್ಲು ಸಕ್ಕರೆಯನ್ನು ಕೊಡ್ತಾರೆ. ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ರಾಯರಿಗೆ ಅತಿ ಪ್ರೀತಿಯಾಗಿರ್ತಕ್ಕಂಥದ್ದು ಕಲ್ಲು ಸಕ್ಕರೆ. ಅದು ವಿಶೇಷವಾಗಿ ಅದರ ನೈವೇದ್ಯವನ್ನು ಮಾಡಿ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಕಲ್ಲು ಸಕ್ಕರೆಗೆ ತುಳಸಿಯನ್ನು ಹಾಕಿ ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಕೊಡಿ. ಅದರಿಂದ ನಿಮ್ಮಲ್ಲಿರ್ತಕ್ಕಂಥ ನೈವೇದ್ಯವನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ದೊರೆಯತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಪ್ರತಿ ಗುರುವಾರ ನೀವು ಪೂಜೆಯನ್ನು ಮಾಡ್ತೀರಾ. ಪೂಜೆಯನ್ನು ಮಾಡಿ ಉಪವಾಸ ಇರ್ಕೂಡ್ದು. ಪೂಜೆ ಆದ ನಂತರ ಮಧ್ಯಾಹ್ನ ಕಾಲದಲ್ಲಿ ದೇವರಿಗೆ ನೈವೇದ್ಯವನ್ನು ಮಾಡಿರ್ತೀರಾ, ಅಸ್ತೋದಕ ಅಂತ ಕರೀತಾರೆ. ಭಗವಂತ ನೈವೇದ್ಯ ಮಾಡಿದ್ದು ನೈವೇದ್ಯ ಅಂತ ಕರೀತಾರೆ. ರಾಯರಿಗೆ ನೈವೇದ್ಯವನ್ನು ಮಾಡಿದ್ದು ಅಸ್ತೋದಕ ಅಂತ ಕರೀತಾರೆ. ಅದನ್ನ ಸ್ವೀಕಾರವನ್ನು ಮಾಡಬೇಕು, ಊಟವನ್ನು ಮಾಡಬೇಕು. ಅವತ್ತು ಏಕಾದಶಿ ಒಂದು ದಿನ ಬಿಟ್ಟು ಪ್ರತಿದಿನ ಆ ದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಸ್ವೀಕಾರವನ್ನು ಮಾಡಿದಾಗ ಒಂದು ಗುರುವಾರ ಒಂದು ದಿವಸ ಮಾತ್ರ ಊಟವನ್ನು ಮಾಡಿ, ಸಾಯಂಕಾಲ ಮಾತ್ರ ಉಪವಾಸ ಇದ್ದು, ಇಲ್ಲ ತಿಂಡಿ ಏನಾರ ತಿಂದಿ, ಹಣ್ಣುಗಳನ್ನ ತಿಂದಿ, ಒಂದು ಉಪವಾಸ ಇರಬೇಕು, ಒಂದು ಊಟ, ಒಂದು ಉಪವಾಸ, ಸಾಯಂಕಾಲ ಉಪವಾಸ ಇದ್ದು ದೇವರಿಗೆ ಅದು ಪ್ರೀತಿ ಆಗತ್ತಂತೆ ಭಗವಂತನಿಗೆ. ಇಲ್ಲ ನೀವು ಗುರುವಾರ ಪೂರ್ತಿ ಉಪವಾಸ ಇದ್ರೆ ಭಗವಂತ ಒಪ್ಪಲ್ಲ ಅಂತ. ಅದಕ್ಕೋಸ್ಕರವಾಗಿ ಅದೇ ರಾಯರ ಆರಾಧನೆ ಟೈಮಲ್ಲಿ ಎಷ್ಟೋ ಜನ ಉಪವಾಸ ಇರ್ತಾರೆ. ಅದು ತಪ್ಪು ಅಂತ ನಮ್ಮ ಭಾವನೆ ಇರದೆ, ನಮ್ಗೆ ಬೇರೆಯವರ ವಿಶೇಷ ನಮ್ಗೆ ಗೊತ್ತಿರೋದಿಲ್ಲ. ಆ ಟೈಮಲ್ಲೂ ಅಷ್ಟೇನೆ ಊಟ ಮಾಡ್ಬೇಕು ಅವರು. ರಾಯರಿಗೆ ಅಸ್ತೋದಕ ಆಗಿರುತ್ತೆ. ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ಜಲುಮ ಜಲುಮದಲ್ಲಿ ಎನಗಿರಲಿ ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅದಕ್ಕೋಸ್ಕರವಾಗಿ ಈ ಹಸ್ತೋದಕವನ್ನು ಮಾಡಿರ್ತಕ್ಕಂಥ, ದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಆ ಊಟವನ್ನು ಮಾಡಿ, ಮತ್ತೆ ಉಪವಾಸ ಇರಬೇಕು ನಾವು ಅಂದಾಗ ಏಕಾದಶಿ ದಿವಸ ಮಾತ್ರ ಉಪವಾಸ ಇರಿ, ನಿರ್ಜಲವಾಗಿರಿ. ನಿರ್ಜಲವಾಗಿದ್ದು ಮಾರನೇ ದಿವಸ ಊಟವನ್ನು ಮಾಡಿ, ಅದರಿಂದ ನಿಮಗೆ ಫಲ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಬರ್ತಾ ಇದೆ. ಆ ವೈಕುಂಠ ನಾರಾಯಣನಾಗಿರ್ತಕ್ಕಂಥ ಭಗವಂತ ಭೂ ವೈಕುಂಠಪತಿ ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತೆ ಯಾರನ್ನ ಪ್ರತಿ ಗುರುವಾರ ಹತ್ತು ಐದು ಗುರುವಾರ ಮಾಡ್ಬೋದಾ, ಆರು ಗುರುವಾರ ಮಾಡ್ಬೋದಾ, ಪೂಜೆ ಮಾಡ್ಬೋದಾ ಅಂತ ಕೇಳ್ತೀರಾ. ಅದರಲ್ಲಿ ಸಂಶಯನೇ ಇಲ್ಲ, ಯಾವಾಗಲೂ ಪೂಜೆ ಮಾಡ್ಬೋದು. ಪ್ರತಿದಿನ ಪೂಜೆ ಮಾಡಿ. ನಾಲ್ಕು ವಾರ, ಮೂರು ವಾರ, ಐದು ವಾರ ಮಾಡೋದಕ್ಕೆ ಬಹಳ ಕಷ್ಟ ಆಗತ್ತೆ. ಯಾಕೆಂದ್ರೆ ಹೆಣ್ಣು ಮಕ್ಕಳು ನಾಲ್ಕು ವಾರ ಮಾಡೋದು, ಹತ್ತು ವಾರ ಮಾಡೋದು, ಎಲ್ಲ ತೀನ್ಕ ಕಟ್ಟೋದು, ಇದು ಮಾಡೋದು ಬಹಳ ತಪ್ಪು ಅಂತ ಭಾವನೆ ಹೇಳ್ತಾ ಇದ್ದೀನಿ ನಿಮ್ಗೆ. ಯಾಕೆ ಅಂತ ಹೇಳಿದ್ರೆ ಮಾಡೋದು ತಪ್ಪಿಲ್ಲ. ಯಾಕೆಂದ್ರೆ ಒಂದು ದಿವಸ ನೀವೇನ್ ಮಾಡ್ತೀರಾ ಅಂದ್ರೆ ಹನ್ನೆರಡು ಇಪ್ಪತ್ತ ಅಂದ್ರೆ ಒಂದು ವಾರ ಮಾಡ್ತೀರಾ, ಏಳು ದಿವಸ, ಎರಡು ವಾರ ಮಾಡ್ತೀರಾ, ಏಳು ಏಳು ಹದಿನಾಲ್ಕು ದಿವಸ ಆಯ್ತು. ಮೂರ್ ಮೂರ್ ವಾರ ಮಾಡ್ತೀರಾ, ಮೂರ್ ವಾರ ಅಂದ್ರೆ ಇಪ್ಪತ್ತೊಂದು ದಿವಸ ಆಯ್ತು. ನಾಲ್ಕನೇ ವಾರ ಮಾಡಿದಾಗ ನೀವು ಡೇಟ್ ಗೀಟ್ ಆದಾಗ, ಅದ್ ರಜಾ ಗಿಜಾ ಆದಾಗ ತೊಂದರೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭಗವಂತನ ಸೇವೆ ಅಂದ್ರೆ ಹೇಗಿರ್ಬೇಕಪ್ಪ ಅಂತಂದ್ರೆ ನಮ್ಗೆ ಯಾವುದೇ ರೀತಿಯಲ್ಲಿ ಆಗಲಿ ತೊಂದರೆ ಬರ್ಕೂಡ್ದು. ಆ ತೊಂದರೆ ಬರಲಿಲ್ಲ ಅಂದ್ರೆ ನೀವು ಸೇವೆ ಮಾಡಿದ್ದಕ್ಕೂ ಫಲ ಇರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನೀವೇನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಈ ಮೂರು ದಿನ ಮಾಡಿ, ಐದು ದಿವಸ ಮಾಡಿ, ಹನ್ನೊಂದು ದಿವಸ ಮಾಡಿ, ಹತ್ತೊಂಬತ್ತು ದಿವಸ ಮಾಡಿ, ಇಪ್ಪತ್ತೊಂದು ದಿವಸ ಮಾಡಿ, ನಿಮ್ಗೆ ಅನುಕೂಲ, ನಿಮ್ಮ ಅನುಕೂಲ ನೋಡ್ಕೊಳ್ಳಿ, ನೋಡ್ಕೊಂಡು ಮಾಡಿ. ಅದು ಸೇವೆ ಭಗವಂತನಿಗೆ ಅರ್ಪಿತ ಆಗತ್ತಂತೆ. ಅದಕ್ಕೋಸ್ಕರವಾಗಿ ಇದು ಸೇವೆ. ಅದಕ್ಕೋಸ್ಕರ ದಾಸರಾಯರು ಹೇಳ್ತಾರೆ, ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯೊಳು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೇ.
ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಭಗವಂತ ನಿನ್ನ ಮನೆಗೆ ಬರಬೇಕು ಅಂದಾಗ ರಾಯ್ ಓಡೋಡ್ಬಿಡ್ತಾರಂತೆ. ಹಿಂದೆ ಮುಂದಿಲ್ಲ ನಗೆ ಈ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸೆನ್ನ ಕರಪಿಡಿ ದಂಡ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ. ಅಂತ ಗುರುಗಳು ನಿಮ್ಮ ಮನೆಗೆ ಯಾವಾಗಲೂ ಬರ್ತಾರೆ, ಅದರ ಸಂಶಯನೇ ಇಲ್ಲ. ಅದಕ್ಕೋಸ್ಕರ ರಾಯರ ಸೇವೆಯನ್ನು ಹೇಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಏಕಾದಶಿ ಒಂದು ದಿನ ಬಿಟ್ಟು ಆ ಭಗವಂತನಿಗೆ ಯಾವತ್ತು ನೈವೇದ್ಯ ಆಗಿರುತ್ತೆ, ರಾಯರಿಗೆ ಅಸ್ತೋದಕ ಆಗಿರುತ್ತೆ, ಅದೆಲ್ಲ ಸ್ವೀಕಾರವನ್ನು ಮಾಡಿ ಅದರಿಂದ ನಿಮ್ಗೆಲ್ಲರಿಗೂ ರಾಯರಿಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಗುರುಗಳ ಸೇವೆ ಯಾರು ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ. ಅವರಿಗೆ ವಿಶೇಷವಾಗಿ ಕಲ್ಲು ಸಕ್ಕರೆಯನ್ನು ನೈವೇದ್ಯಕ್ಕಿಡಿ. ಆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿರ್ತಕ್ಕಂಥ ನೀವು ಸ್ವೀಕಾರ ಮಾಡಿ ಬಂದವರಿಗೂ ಕೊಡಿ. ಅದೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ರಾಯರು ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಂಸನಾಮ ಪಕ್ಷಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।